ಯಾರು ಯಾರು ಓಟ್ ಹಾಕ್ಬೇಕು ಅನ್ಕೊಂಡಿದ್ದೀರಾ?
ನಮ್ಗೆ ನೋಡಿ ಯಾರು ಅಂತಂದರೆ ಎಲ್ಲ ಬೇಕಾಗದೆ ಈಗ ಮಹಾರಾಜರದ್ದು ಹೆಸರು ಇರ್ಬೇಕು ತಾನೆ, ಅವ್ರಿಗೆ ಹಾಕೋದು.
ಹಾಂ ಹ್ಞೂ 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 ಮಹಾರಾಜರ ಬಗ್ಗೆ ಏನು ಗೊತ್ತು?
ಮಹಾರಾಜರು ಪಾಪ ಹಳಬರು ಆಗಿ ಮೈಸೂರು ರಾಜ್ಯನ ಆಳ್ತಾ ಇದ್ದರು, ಎಲ್ಲ ಏನು ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ಫಸ್ಟ್ನಲ್ಲಿ ಪರಮಾತ್ಮ ಮೈಸೂರಿನಲ್ಲಿ ಇದ್ದದಕ್ಕೆ ಹೆಸರು ನಾವು ಬಂದು ಸೇರ್ಕೊಂಡಿವಿ.
ಹ್ಞೂ ಅಂದರೆ ಇವಾಗ ನೀವು ಮಹಾರಾಜರಿಗೆ ಓಟ್ ಹಾಕ್ಬೇಕು ಅಂತ ಅನ್ಕೊಂಡಿದ್ದೀರಾ? ಖುಷಿ ಇದೆಯಾ?
ಸಿದ್ದರಾಮಯ್ಯ ನಮ್ಮ ಸೊಸೆಯವರು ದೊಡ್ಡಪ್ಪನ ಮಗ, ಏನೂ ಮಾಡ್ಕೊಂಡಿಲ್ಲ.
ಹಾಂ ಹಾಂ ಹಾಂ
ಮೊದಲಲ್ಲಿ ನನ್ನ ಮಗನಿಗೆ ನಾನು ಕೆಲಸ ಕೊಡ್ತೀನಿ ಅಂದ್ಬಿಟ್ಟು ಮಾತು ಕೊಟ್ಟರು.
ಹಾಂ
ನನ್ನ ಮಗ ಅಂದ ಅವರಾಗಿದ್ದು ಕರೆದು ಕೊಟ್ಟರು ಹೋಯ್ತೀನಿ, ನಾ ಕೇಳೋದಿಲ್ಲ ಅಂತ ಆರಾಮ್ಸಿದ್ದೆ ಜೀವನ ಮಾಡ್ತಾರೆ.
ಹಾಂ ಓ ಓಕೆ. ಸಿದ್ದರಾಮಯ್ಯನವರು ನಿಮ್ಮ
ನಮ್ಮ ಸೊಸೆಯವರ ದೊಡ್ಡಪ್ಪನ ಮಗ.
ದೊಡ್ಡಪ್ಪನ ಮಗ, ನಿಮ್ಗೇನು ಕೆಲಸ ಮಾಡಿಕೊಡ್ಲಿಲ್ಲ, ಮುಖ್ಯಮಂತ್ರಿಗಳಾಗಿದ್ದಾರೆ.
ನಾವು ನಮ್ಮ ಹೋಗೂ ಇಲ್ಲ ಸ್ವಾಮಿ, ಅವಳು ಹೋಗಿದ್ದ, ತಂಗ ಹೋಗಿದ್ದ, ಅಣ್ಣ ನಂಗೆ ಏನಾರು ಮಾಡ, ನಾನು ಕೆಳಗೆ ಇಳಿದಿದ್ದೀನಿ, ನಾವು ಹೋದ್ಮೇಲೆ ನಿಂಗೆ ಕೊಡ್ತೀನಿ ಹೋಗು ಅಂದ.
ಹಾಂ ಓಕೆ. ಹಾಂ ಹ್ಞೂ ಏನು ಕೆಲಸ ಮಾಡ್ತಿದ್ದೀರಾ ನೀವು?
ಇವಳು ಹೋಗೋದಿಲ್ಲ. ಇಲ್ಲಿ ಸೋಸೋದು ಎಲ್ಲನೂ,
ಸೋಸೋದ್ರಲ್ಲಿನಾ? ಓ, ಈ ಶಾಪಿಂಗ್ ಮಾಲಲ್ಲಿ ಅಕ್ಕಿ ಎಲ್ಲ ಸೋಸೋದು, ಗೋಧಿ ಸೋಸೋದು, ಕಾಳು.
ಅಕ್ಕಿ ಗೋಧಿ ರಾಗಿ ಎಲ್ಲನೂ ಕ್ಲೀನ್ ಮಾಡಿ ಅವ್ರು ಪ್ಯಾಕ್ ಮಾಡ್ತಾರೆ ಗಂಡಸರು, ನಂಗೆ ಸೋಸಿ ತಗೊಂಡು.
ಹಾಂ ಹ್ಞೂ ಹ್ಞೂ ಓಕೆ ಓಕೆ.
ಈಗ ಮೆಣಸಿನ್ಕಾಯಿ ತುಂಬ್ತಾವ್ರೆ ಇಬ್ಬರು, ನನಗೆ ಘಾಟು ಆಗಿ
ಹಾಂ ಹಾಂ ಇದು ನಿಮ್ಮದು ವೋಟರ್ I D ಎಲ್ಲಿರೋದು? ವೋಟ್ ಹಾಕೋದು ಎಲ್ಲಿ ನೀವು?
ನಾವು ಇಲ್ಲಿ ಕಾಲೇಜ್ನಾಗ ಆಸ್ಪತ್ರೆಯಲ್ಲಿ
ಇಲ್ಲ ಹತ್ರನಾ? ಹಾಂ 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 ಓಕೆ. ಸೊ ಗ್ಯಾರಂಟಿ ದುಡ್ಡು ಬರ್ತಾ ಇದೆ ಎರಡು ಸಾವಿರ ಅದೆಲ್ಲ ನಿಮ್ಮ ಅಕೌಂಟ್?
ನಾವು ಅದು ಹಾಕಿ ಇಲ್ಲ ಕಣ್ಸ್ವಾಮಿ.
ಹಾಕೇ ಇಲ್ಲ, ಯಾರು ಹಾಕ್ಸೋರೇ ಇಲ್ಲ.
ಹಾಂ, ಹಾಕೋದು ಅಂತಂದು ನಾವು ನನ್ನ ಮಗಳು ಬೇರೆ ಇದ್ದು, ನನ್ನ ಮಗಳು ಸತ್ತೋಗ್ಬಿಟ್ಟ.
ಹಾಂ ಹಾಂ ಹಾಂ
ಸತ್ತೋಗ್ಬಿಟ್ಟು ಈಗ ನಾನು ಒಬ್ಬಳೇ ಇದು ಮಾಡೋದು.
ಹಾಂ
ಅದಕ್ಕೆ ಕಾರ್ಡ್ ತಗೊಂಡು ತೋರಿಸ್ಬಿಟ್ಟು ಬರ್ದು ಹಾಕು ಅಂತ ಹೇಳ್ತವ್ರೆ, ಅದಕ್ಕೆ ನೋಡ್ತೀನಿ.
ಓಕೆ. ಹ್ಞೂ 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 ಎಷ್ಟು ವರ್ಷ ಆಯ್ತು ನಿಮಗೆ?
ಗೊತ್ತೇ ಇಲ್ಲ ಸ್ವಾಮಿ, ನಮ್ಮ ಹಳ್ಳಿ ಕಡೆ ಮೂಗೂರಿನಲ್ಲಿ ನಮ್ಮ ಅಪ್ಪನ ಮನೆಯವ್ರು ಬರಸಿ.
ಹಾಂ ಹಾಂ ಬಟ್ ನಿಮ್ಮ ಮೂಗೂರು, ಬಟ್ ಮೈಸೂರಿಗೆ ಓಟ್ ಬರಲ್ವಲ್ಲ, ಏನು ಮಾಡೋದು?
ಹಾಂ ಹಾಂ
ನೀವು ಮೂಗೂರು, ಬಟ್ ಮೈಸೂರು ಓಟ್ ಬೇರೆಯವರಲ್ವಾ? ಮಹಾರಾಜರು.
ನಾವೆಲ್ಲಿಗೆ ಬಂದು ಎಷ್ಟೇ ವರ್ಷ ಆಯಿತು.
ಹೌದಾ, ನಿಮ್ದು ಇಲ್ಲೇ ಕಾರ್ಡ್ ಇದೆಯಾ?
ಹ್ಞೂ, ಎಲ್ಲ ಇಲ್ಲೇನೆ ನಮ್ಮದು.
ವೋಟ ವೋಟರ್ I D ಇದೆಯಾ?
ಎಲ್ಲ
ಓಕೆ, ಒಂದು ಎಂಬತ್ತು ವರ್ಷ ಆಗಿದೆಯಾ?
ಎಷ್ಟು ವರ್ಷ ಆಗಿದ್ದ ಗೊತ್ತಿಲ್ಲ.
ಹಾಂ ಓಕೆ. ಸೊ
ಇದು wrightnews.